ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.
ವ ಅಲೈಕುಮುಸ್ಸಲಾಂ ವರಹಮತುಲ್ಲಾಹಿ ವಬರಕಾತುಹು.
ಇವತ್ತು ನಾವು ಚರ್ಚೆ ಮಾಡ್ತಿರೋದು Quran ನ ಒಂದು ಬಹಳ ಗಂಭೀರವಾದ ಎಚ್ಚರಿಕೆಯ ಬಗ್ಗೆ. ಇವತ್ತಿನ ಜಗತ್ತಿನಲ್ಲಿ ನಮಗೊಂದು ವಿಚಿತ್ರವಾದ ಸಮಸ್ಯೆ ಇದೆ ಅಲ್ವಾ? ನಮಗೆ ಎಲ್ಲವೂ ಗೊತ್ತಿದೆ.
ಖಂಡಿತ.
ಯಾವುದು ಸರಿ, ಯಾವುದು ತಪ್ಪು, ಯಾವುದು ಆರೋಗ್ಯಕರ, ಯಾವುದು ಸಮಯ ವ್ಯರ್ಥ, ಮಾಹಿತಿ ಅಕ್ಷರಶಃ ನಮ್ಮ ಬೆರಳು ತುದಿಯಲ್ಲಿದೆ.
ಹೌದು.
ಆದರೂ ಆ ಜ್ಞಾನದ ಪ್ರಕಾರ ನಡ್ಕೊಳ್ಳೋಕೆ ನಮಗೆ ಯಾಕಿಷ್ಟು ಕಷ್ಟ? ಗೊತ್ತಿದ್ರೂ ಯಾಕ್ ನಾವು ಜಾರ್ತಿದೆ?
ಬಹಳ ಮುಖ್ಯವಾದ ಪ್ರಶ್ನೆ.
ಸುಮಾರು 1400 ವರ್ಷಗಳ ಹಿಂದಿನ ಒಂದು ಆಯತ್, ಸೂರಾ ಅಲ್ ಬಕರಾದ 209ನೇ ಆಯತ್, ನೇರವಾಗಿ ನಮ್ಮ ಇವತ್ತಿನ ಈ ಸಮಸ್ಯೆಯ ಬಗ್ಗೆ ಮಾತಾಡ್ತದೆ.
ಹೌದು, ಅದರ ಪ್ರಸ್ತುತತೆ ಇವತ್ತಿಗೂ ಸ್ವಲ್ಪವೂ ಕಮ್ಮಿಯಾಗಿಲ್ಲ.
ಸೊ ನಮಗೆ ಸಿಕ್ಕಿರೋ ಆಧಾರಗಳ ಪ್ರಕಾರ ನಾವಿದನ್ನ ಸ್ವಲ್ಪ ಆಳವಾಗಿ ನೋಡೋಣ. ತಿಳಿದುಕೊಂಡು ತಪ್ಪು ಮಾಡುವುದರ ಪರಿಣಾಮಗಳೇನು ಅನ್ನೋದೇ ನಮ್ಮ ಇವತ್ತಿನ ಚರ್ಚೆಯ ತಿರುಳು. ಮೊದಲಿಗೆ ಆ ಆಯತ್ತನ್ನು ಕೇಳೋಣ. ಫಇನ್ ಜಲಲ್ತುಂ ಮಿನ್ ಬಅದಿ ಮಾ ಜಾಅತ್ಕುಮುಲ್ ಬಯ್ಯಿನಾತು ಫಅಲಮೂ ಅನ್ನಲ್ಲಾಹ ಅಜೀಜುನ್ ಹಕೀಮ್. ಇದರ ಕನ್ನಡ ಅನುವಾದ:
ನಿಮಗೆ ಸ್ಪಷ್ಟವಾದ ಸಾಕ್ಷಿಗಳು ಬಂದ ಬಳಿಕವೂ ನೀವು ಜಾರಿದರೆ, ತಪ್ಪಿದರೆ ತಿಳಿದುಕೊಳ್ಳಿರಿ, ನಿಶ್ಚಯವಾಗಿಯೂ ಅಲ್ಲಾಹ್ ಅತ್ಯಂತ ಶಕ್ತಿಶಾಲಿಯೂ ಮತ್ತು ಪರಮಜ್ಞಾನಿಯೂ.
ಈ ಆಯತ್ತನ ವಿಶೇಷತೆ ಅಂದ್ರೆ ಇದು ಬರುವ ಸಮಯ. ಇದಕ್ಕೂ ಹಿಂದಿನ ಆಯತ್ ಅಂದ್ರೆ 208ನೇ ಆಯತ್ನಲ್ಲಿ ಓ ವಿಶ್ವಾಸಿಗಳೇ, ಇಸ್ಲಾಮಿನಲ್ಲಿ ಸಂಪೂರ್ಣವಾಗಿ ಪ್ರವೇಶಿಸಿರಿ ಅಂತ ಒಂದು ಪ್ರೀತಿಯ ಆತ್ಮೀಯ ಆಹ್ವಾನ ಇದೆ.
ಹೌದು, ಅದೊಂದು ತೆರೆದ ಬಾಗಿಲಿನ ಹಾಗೆ.
ಎಕ್ಸಾಕ್ಟ್ಲಿ. ಆದ್ರೆ ಅದರ ತೊಟ್ಟದತ್ತಾಗಿಯೇ ಈ 209ನೇ ಆಯತ್ನಲ್ಲಿ ಸ್ವರ ಏಕ್ದಂ ಬದಲಾಗಿ ಆದ್ರೆ ಹುಷಾರ್ ಅನ್ನುವಂತಹ ಒಂದು ಕಠಿಣ ಎಚ್ಚರಿಕೆ ಬರುತ್ತದೆ. ಅಂದ್ರೆ ಮೊದಲು ಪ್ರೀತಿಯಿಂದ ಕರೆದು ಆ ದಾರಿಯ ಸೌಂದರ್ಯವನ್ನು ತೋರಿಸಿ, ಆಮೇಲೆ ಆ ದಾರಿಯಲ್ಲಿ ಕಾಲಿಟ್ಟ ಮೇಲೆ ಜಾರಿದ್ರೆ ಅದರ ಪರಿಣಾಮ ಎಷ್ಟು ಗಂಭೀರವಾಗಿರುತ್ತೆ ಅಂತ ಹೇಳಲಾಗ್ತಿದೆ.
ಇದು ಜ್ಞಾನದ ಜೊತೆ ಬರುವ ದೊಡ್ಡ ಜವಾಬ್ದಾರಿಯನ್ನ ನಮಗೆ ನೆನಪಿಸುತ್ತೆ.
ಹೌದು, ಆ ಭಾವನಾತ್ಮಕ ಬದಲಾವಣೆ ನಿಜಕ್ಕೂ ಗಮನಾರ್ಹ. ಅಂದ್ರೆ ಮೊದಲು ಬನ್ನಿ ಅಂತ ಪ್ರೀತಿಯಿಂದ ಕರೆದು ತಕ್ಷಣವೇ ಆದರೆ ಜಾರಿದರೆ ಹುಷಾರ್ ಎನ್ನುವ ಎಚ್ಚರಿಕೆ.
ನಿಜ.
ಹಾಗಾದ್ರೆ ಈ ಆಯತ್ನ ಕೇಂದ್ರ ಸಂದೇಶವನ್ನು ಹೇಗೆ ಅರ್ಥ ಮಾಡಿಕೊಳ್ಳಬಹುದು? ಆಧಾರಗಳೇನೇಳ್ತವೆ?
ಆಧಾರಗಳ ಪ್ರಕಾರ ಇದರಲ್ಲಿ ಮೂರು ಮುಖ್ಯ ಅಂಶಗಳಿದೆ. ಮೊದಲನೇದು, ಈ ಎಚ್ಚರಿಕೆ ಅಜ್ಞಾನದಿಂದ ತಪ್ಪು ಮಾಡುವವರಿಗಲ್ಲ.
ಓಕೆ.
ಬದಲಿಗೆ ಎಲ್ಲವೂ ಸ್ಪಷ್ಟವಾದ ಸಾಕ್ಷಿಗಳು ಬಂದ ಬಳಿಕವೂ ಜಾರುವವರಿಗೆ.
ಹ್ಮ್
ಇದು ಉದ್ದೇಶಪೂರ್ವಕ ನಿರ್ಲಕ್ಷ್ಯದ ಬಗ್ಗೆ ಮಾತಾಡುತ್ತೆ.
ಹ್ಮ್
ಎರಡನೇದಾಗಿ, ಅಲ್ಲಾಹನ ಎರಡು ಹೆಸರುಗಳನ್ನು ಇಲ್ಲಿ ಉಲ್ಲೇಖಿಸಲಾಗಿದೆ. ಅಜೀಜ್ ಅಂದ್ರೆ ಸರ್ವಶಕ್ತ, ಅವನ ಹಿಡಿತದಿಂದ ಯಾರೂ ತಪ್ಪಿಸಿಕೊಳ್ಳಲು ಸಾಧ್ಯ ಇಲ್ಲ. ಅವನು ಶಿಕ್ಷಿಸಲು ಸಂಪೂರ್ಣ ಸಮರ್ಥ.
ಸರಿ.
ಆದರೆ ಮೂರನೇ ಅಂಶವೇ ಇಲ್ಲಿ ಬಹಳ ಮುಖ್ಯ. ಆತ ಹಕೀಂ ಕೂಡ ಹೌದು, ಅಂದ್ರೆ ಪರಮಜ್ಞಾನಿ.
ಅಂದ್ರೆ?
ಇದರರ್ಥ ಅವನ ಶಕ್ತಿ ಎಂದಿಗೂ ಮನಬಂದಂತೆ ಅಥವಾ ಅನ್ಯಾಯವಾಗಿ ಬಳಕೆ ಆಗೋದಿಲ್ಲ. ಅವನ ಪ್ರತಿಯೊಂದು ತೀರ್ಪು, ಪ್ರತಿಯೊಂದು ಶಿಕ್ಷೆಯ ಹಿಂದೆ ಪರಿಪೂರ್ಣವಾದ ಜ್ಞಾನ ಮತ್ತು ನ್ಯಾಯ ಇರುತ್ತೆ.
ಈ ಅಜೀಜ್ ಮತ್ತು ಹಕೀಮ್ ಅನ್ನೋದು ಒಟ್ಟಿಗೆ ಬಂದಿರೋದು ತುಂಬಾನೇ ಅರ್ಥಗರ್ಭಿತವಾಗಿದೆ.
ಹೌದು.
ಅಂದ್ರೆ ಶಕ್ತಿ ಇದೆ, ಆದ್ರೆ ಆ ಶಕ್ತಿ ಜ್ಞಾನದ ನಿಯಂತ್ರಣದಲ್ಲಿದೆ. ಸರಿ, ಇಲ್ಲಿ ಬಳಸಲಾಗಿರುವ ಅರೇಬಿಕ್ ಪದಗಳ ಬಗ್ಗೆ ಸ್ವಲ್ಪ ಮಾತಾಡೋಣ.
ಜಲಲ್ತುಮ್. ಜಲಲ್ತುಮ್ ಇದರ ಅನುವಾದ ಜಾರುವುದು ಅಂತ.
ಇದು ಕೇಳೋಕೆ ಒಂದು ಸಣ್ಣ ಆಕಸ್ಮಿಕ ತಪ್ಪಿನ ಹಾಗೆ ಅನ್ಸುತ್ತೆ. ನಿಜವಾಗೂ ಇದರ ಅರ್ಥ ಅದೇನಾ?
ತುಂಬಾ ಒಳ್ಳೆ ಪ್ರಶ್ನೆ. ಜಲಲ್ತುಮ್ ಪದದ ಆಯ್ಕೆಯೇ ಇಲ್ಲಿ ಬಹಳ ಸೂಕ್ಷ್ಮವಾಗಿದೆ. ಇದು ಒಂದೇ ಬಾರಿಗೆ ದೊಡ್ಡ ಪಾಪ ಮಾಡಿ ಪ್ರಪಾತಕ್ಕೆ ಬೀಳುವುದನ್ನು ಸೂಚಿಸುವುದಿಲ್ಲ.
ಹೌದಾ?
ಆಧಾರಗಳಲ್ಲಿ ವಿವರಿಸುವ ಪ್ರಕಾರ ಇದು ಒಂದು ನುಣುಪಾದ ಜಾರುವ ದಾರಿಯಲ್ಲಿ ನಡೆಯುವಾಗ ನಿಧಾನವಾಗಿ ಕಾಲು ಜಾರುವ ಅನುಭವಕ್ಕೆ ಹತ್ತಿರವಾಗಿದೆ.
ಓ.
ಅಂದ್ರೆ ದೊಡ್ಡ ಬಂಡಾಯದಿಂದ ಧರ್ಮ ಬಿಡುವುದಲ್ಲ, ಬದಲಿಗೆ ಪರವಾಗಿಲ್ಲ, ಇಷ್ಟೇ ತಾನೇ ಎಂದು ನಾವು ಮಾಡಿಕೊಳ್ಳುವ ಸಣ್ಣ ಸಣ್ಣ ರಾಜಿಗಳು.
ಸಣ್ಣ ಪುಟ್ಟ ನಿರ್ಲಕ್ಷ್ಯಗಳು.
ಹೌದು, ಅದೇ ಸಣ್ಣ ಪುಟ್ಟ ನಿರ್ಲಕ್ಷ್ಯಗಳು ನಮ್ಮನ್ನು ಕ್ರಮೇಣವಾಗಿ ಸರಿಯಾದ ಮಾರ್ಗದಿಂದ ದೂರ ತಳ್ಳುತ್ತವೆ.
ಓ, ಹಾಗಾದ್ರೆ ಯಾರೂ ಬೆಳಗ್ಗೆದ್ದು ಇಂದು ನಾನು ಧರ್ಮದಿಂದ ದೂರ ಸರಿಯುತ್ತೇನೆ ಅಂತ ನಿರ್ಧರಿಸುವುದಿಲ್ಲ.
ಖಂಡಿತ ಇಲ್ಲ.
ಈ ಆಯತ್ ಹೇಳ್ತಿರೋದು ಅದಲ್ಲ. ಅದು ಹೇಳ್ತಿರೋದು ನಾವು ಪ್ರತಿದಿನ ಮಾಡುವ ಸಣ್ಣ ಸಣ್ಣ ರಾಜಿಗಳ ಬಗ್ಗೆ.
ನಿಜ.
ಅದೇ ನಿಧಾನವಾಗಿ ನಮ್ಮನ್ನು ಪ್ರಪಾತದತ್ತ ಜಾರಿಸ್ತದೆ. ಇದು ನಿಜಕ್ಕೂ ಭಯ ಹುಟ್ಟಿಸುವ ಯೋಚನೆ.
ಹ್ಮ್
ಹಾಗಾದ್ರೆ ಈ ಜಾರುವಿಕೆ ಆಗೋದು ಅಲ್ ಬಯ್ಯಿನಾಥ್, ಅಂದ್ರೆ ಸ್ಪಷ್ಟ ಸಾಕ್ಷಿಗಳು ಬಂದ ನಂತರ ಅಂತ ಹೇಳಲಾಗಿದೆ. ಈ ಸ್ಪಷ್ಟ ಸಾಕ್ಷಿಗಳಂದ್ರೆ ಏನು?
ಹ್ಮ್
ಅವು ಎಷ್ಟು ಸ್ಪಷ್ಟವಾಗಿದ್ರೆ ನನ್ಗೆ ಗೊತ್ತಿರ್ಲಿಲ್ಲ ಎನ್ನುವ ಮಾತಿಗೆ ಜಾಗವೇ ಇರೋದಿಲ್ಲ.
ನಿಖರವಾಗಿ. ಅಲ್ ಬಯ್ಯಿನಾತ್ ಅಂದ್ರೆ ಕೇವಲ ಸಾಕ್ಷಿಗಳಲ್ಲ, ಅವು ಸ್ಪಷ್ಟವಾದ, ಯಾವುದೇ ಗೊಂದಲಕ್ಕೆ ಆಸ್ಪದವಿಲ್ಲದ ಸಾಕ್ಷಿಗಳು.
ಓಕೆ.
ಆಧಾರಗಳ ಪ್ರಕಾರ ಇದರ ವ್ಯಾಪ್ತಿ ಬಹಳ ದೊಡ್ಡದು. ಇದು Quran, ಪ್ರವಾದಿಯವರ ಸುನ್ನತ್, ಅಂದ್ರೆ ಅವರ ಜೀವನ ಮತ್ತು ಬೋಧನೆಗಳು, ಮತ್ತು ನಮ್ಮ ಆತ್ಮಸಾಕ್ಷಿಗೆ ಯಾವುದು ಸರಿ ಮತ್ತು ಯಾವುದು ತಪ್ಪು ಅಂತ ಸ್ಪಷ್ಟವಾಗಿ ತಿಳಿಯುವುದು, ಇವೆಲ್ಲವನ್ನೂ ಒಳಗೊಂಡಿದೆ.
ಸರಿ.
ಇದಕ್ಕೊಂದು ರೂಪಕ ಕೊಡಬೇಕೆಂದ್ರೆ, ದಾರಿಯುದ್ದಕ್ಕೂ ಪ್ರಕಾಶಮಾನವಾದ ದೀಪಗಳನ್ನು ಹಚ್ಚಿ ಪ್ರತಿಯೊಂದು ಹೆಜ್ಜೆಯನ್ನು ಸ್ಪಷ್ಟವಾಗಿ ತೋರಿಸಿದ ನಂತರವೂ ಯಾರಾದರೂ ಉದ್ದೇಶಪೂರ್ವಕವಾಗಿ ಕಣ್ಣು ಮುಚ್ಚಿಕೊಂಡು ದಾರಿ ತಪ್ಪಿದಂತೆ.
ಹೌದು.
ಇಂಥ ಸ್ಥಿತಿಯಲ್ಲಿ ನನಗೆ ದಾರಿ ಕಾಣಿಸಲಿಲ್ಲ ಅಥವಾ ನನಗೆ ಗೊಂದಲವಾಗಿತ್ತು ಅಂತ ಸಬೂಬು ಹೇಳಲು ಅವಕಾಶವೇ ಇರೋದಿಲ್ಲ.
ಅಂದ್ರೆ ಜವಾಬ್ದಾರಿಯಿಂದ ನುಣುಚಿಕೊಳ್ಳಲು ಯಾವುದೇ ದಾರಿ ಇರುವುದಿಲ್ಲ.
ಇಲ್ಲವೇ ಇಲ್ಲ.
ದಾರಿ ಸಂಪೂರ್ಣವಾಗಿ ಫ್ಲಡ್ಲೈಟ್ ಆಗಿವೆ, ಆದರೂ ನಾವು ಜಾರ್ತೇವೆ. ಸರಿ, ಹಾಗಾದ್ರೆ ಈ ಎಚ್ಚರಿಕೆಯನ್ನ ನಮ್ಮ ಜೀವನದ ಬೇರೆ ಬೇರೆ ಹಂತಗಳಲ್ಲಿ ಹೇಗೆ ನೋಡ್ಬೋದು? ಮನೋವೈಜ್ಞಾನಿಕ ಮಟ್ಟದಲ್ಲಿ ಇದು ಹೇಗೆ ಕೆಲಸ ಮಾಡುತ್ತೆ?
ಮನೋವೈಜ್ಞಾನಿಕವಾಗಿ ಈ ಜಾರುವಿಕೆಯ ಮೊದಲ ಹೆಜ್ಜೆ ಶುರು ಆಗೋದೇ ಇದು ತಪ್ಪು ಅಂತ ಗೊತ್ತಿದೆ, ಆದ್ರೆ ಆಮೇಲೆ ನೋಡೋಣ ಅಥವಾ ಸ್ವಲ್ಪ ಸಮಯದ ನಂತರ ಸರಿಪಡಿಸ್ಕೊಳ್ತೇನೆ ಅನ್ನೋ ಮನಸ್ಥಿತಿಯಿಂದ.
ಪ್ರೊಕ್ರಾಸ್ಟಿನೇಷನ್.
ಹೌದು, ಇದೊಂದು ರೀತಿಯಲ್ಲಿ ಮುಂದೂಡುವಿಕೆ. ನಾವು ಪ್ರತಿ ಬಾರಿ ಹೀಗೆ ಜಾರಿದಾಗ ನಮ್ಮ ಮನಸಾಕ್ಷಿಯ ಧ್ವನಿ ಸ್ವಲ್ಪ ಕ್ಷೀಣಿಸುತ್ತಾ ಹೋಗುತ್ತೆ.
ಓ,
ಮೊದಲು ಒಂದು ಸಣ್ಣ ತಪ್ಪು ಮಾಡಿದಾಗ ಆಗ್ತಿದ್ದ ಕುಟ್ರ ಉಣರ್ಚಿ ಪದೇ ಪದೇ ಮಾಡಿದಾಗ ಕಮ್ಮಿ ಆಗುತ್ತೆ. ಕಾಲಕ್ರಮೇಣ ಹೃದಯ ಕಠಿಣವಾಗುತ್ತೆ.
ಅದೇ ಅಲ್ವಾ, ಆಗ ತಪ್ಪು ಮಾಡೋದು ಸಹಜ ಎಂಬ ಭಾವನೆ ಬಂದುಬಿಡುತ್ತೆ.
ನಿಜ.
ಇದು ನಾವು ಕಾನ್ಷಿಯನ್ಸ್ ಫಟೀಗ್ ಅಥವಾ ಕಂಪ್ಯಾಷನ್ ಫಟೀಗ್ ಅಂತ ಕರೆಯುವ ಸ್ಥಿತಿಗೆ ಹತ್ತಿರವಾಗಿದೆ ಅಲ್ವಾ?
ಹೌದು.
ಅದೇ.
ಗೊತ್ತಿದ್ರೂ ಏನೂ ಮಾಡಲು ಆಗದ ಒಂದು ಅಸಹಾಯಕತೆ ಅಥವಾ ನಿರ್ಲಕ್ಷ್ಯ. ಇದು ನಮ್ಮ ವೈಯಕ್ತಿಕ ಜೀವನದಲ್ಲಿ ದಿನನಿತ್ಯದ ಚಟುವಟಿಕೆಗಳಲ್ಲಿ ಹೇಗೆ ಕಾಣಿಸಿಕೊಳ್ಳುತ್ತೆ?
ವೈಯಕ್ತಿಕ ಮಟ್ಟದಲ್ಲಿ ಇದರ ಉದಾಹರಣೆಗಳು ನಮ್ಮ ಸುತ್ತಮುತ್ತಲೇ ಇವೆ. ಉದಾಹರಣೆಗೆ, ನಮಾಜ್ ಸಮಯಕ್ಕೆ ಮಾಡಬೇಕು, ಅದು ನಮ್ಮ ಕರ್ತವ್ಯ ಅಂತ ಸ್ಪಷ್ಟವಾಗಿ ತಿಳಿದಿರುತ್ತೆ. ಆದ್ರೂ ಈ ಕೆಲಸ ಮುಗಿಸಿಬಿಡ್ತೇನೆ ಅಥವಾ ಈ ಸೀರೀಸ್ನ ಎಪಿಸೋಡ್ ಮುಗಿಸಿ ಮಾಡ್ತೇನೆ ಅಂತ ಮುಂದೂಡುವುದು ಒಂದು ಸಣ್ಣ ಜಾರಿಕೆ.
ಸರಿ.
ಅದೇ ರೀತಿ ಒಂದು ವ್ಯವಹಾರ ಅಥವಾ ಮಾತುಕತೆ ಹರಾಮ್ ಅಂದ್ರೆ ನಿಷಿದ್ಧ ಅಂತ ಗೊತ್ತಿದ್ರೂ ಅದಕ್ಕೆ ಸಮಾಜದಲ್ಲಿ ಎಲ್ಲರೂ ಹೀಗೆ ಮಾಡ್ತಾರೆ ಅಥವಾ ನಾನೊಬ್ಬನೇ ಸತ್ಯವಂತನಾಗಿದ್ರೆ ಬದುಕೋದು ಕಷ್ಟ ಅಂತ ನಮ್ಗೆ ನಾವೇ ಸಬೂಬುಗಳನ್ನು ಹುಡುಕೊಳ್ಳೋದು.
ಇವೆಲ್ಲವೂ ಸ್ಪಷ್ಟ ಸಾಕ್ಷ್ಯದ ನಂತರ ಜಾರುವ ಉದಾಹರಣೆಗಳೇ.
ಈ ವೈಯಕ್ತಿಕ ಸಣ್ಣ ಜಾರಿಕೆಗಳು ಒಟ್ಟಿಗೆ ಸೇರಿಕೊಂಡಾಗ ಸಾಮಾಜಿಕ ಮಟ್ಟದಲ್ಲಿ ಇದರ ಪರಿಣಾಮಗಳು ಇನ್ನೂ ಗಂಭೀರವಾಗಿರಬಹುದು ಅಲ್ವೇ?
ಖಂಡಿತವಾಗಿಯೂ. ಸಮಾಜದ ನೈತಿಕ ಅಡಿಪಾಯವೇ ಈ ಸಣ್ಣ ಜಾರಿಕೆಗಳಿಂದ ಅಲುಗಾಡಲು ಶುರುವಾಗುತ್ತೆ.
ಹೇಗೆ?
ಉದಾಹರಣೆಗೆ, ಒಬ್ಬ ಅಧಿಕಾರಿಗೆ ಲಂಚ ತೆಗೆದುಕೊಳ್ಳುವುದು ತಪ್ಪು, ಅದು ಅನ್ಯಾಯ ಅಂತ ಚೆನ್ನಾಗಿ ಗೊತ್ತಿರುತ್ತೆ. ಆದರೂ ಮಕ್ಕಳ ಭವಿಷ್ಯಕ್ಕಾಗಿ ಸಿಸ್ಟಮ್ ಹೀಗೇ ಇದೆ ಅಂತ ಸಮರ್ಥನೆ ಮಾಡಿಕೊಂಡು ಲಂಚ ಪಡೆಯೋದು.
ಓಕೆ.
ಅಥವಾ ಸಮಾಜದಲ್ಲಿ ಒಂದು ವರ್ಗದ ಮೇಲೆ ಅನ್ಯಾಯ ನಡೆಯುತ್ತಿದೆ ಅಂತ ಸ್ಪಷ್ಟವಾಗಿ ಕಾಣುತ್ತಿದ್ದರೂ ನನಗೇಕೆ ಬೇಕು ಈ ಉಸಾಬರಿ ಅಂತ ಸುಮ್ಮನಿರುವುದು. ಇಲ್ಲಿ ಸತ್ಯ ಗೊತ್ತಿದ್ರೂ ವೈಯಕ್ತಿಕ ಲಾಭಕ್ಕಾಗಿ ಅಥವಾ ಭಯದಿಂದ ಮೌನವಾಗಿರುವುದು ಕೂಡ ಒಂದು ದೊಡ್ಡ ಜಾರಿಕೆ. ಈ ಸಣ್ಣ ವೈಯಕ್ತಿಕ ನಿರ್ಲಕ್ಷ್ಯಗಳು ಒಟ್ಟಾಗಿ ಒಂದು ಭ್ರಷ್ಟ ಅನ್ಯಾಯಕಾರಿ ಸಮಾಜಕ್ಕೆ ದಾರಿ ಮಾಡಿಕೊಡುತ್ತವೆ.
ಇದು ಕೇಳುವಾಗ ನನಗೆ ಹೊಳೆದಿದ್ದು ನಮ್ಮ ಇಂದಿನ ಜೀವನ. ನಾವು ದಿನಕ್ಕೆ ನೂರಾರು ನೋಟಿಫಿಕೇಶನ್ಗಳನ್ನು ನೋಡ್ತೇವೆ.
ಹೌದು.
ನಾವು ಇನ್ಫಾರ್ಮೇಷನ್ ಏಜ್ನಲ್ಲಿ ಬದುಕುತ್ತಿದ್ದೇವೆ. ಅಂದರೆ ನಮ್ಮ ಹತ್ತಿರ ಹಿಂದೆಂದಿಗಿಂತಲೂ ಹೆಚ್ಚು ಅಲ್ ಬೈನಾತ್ ಅಥವಾ ಸ್ಪಷ್ಟ ಸಾಕ್ಷ್ಯಗಳಿವೆ.
ನಿಜ.
ಈ 1400 ವರ್ಷಗಳ ಹಿಂದಿನ ಸಂದೇಶ ನಮ್ಮ ಇವತ್ತಿನ ಡಿಜಿಟಲ್ ಮತ್ತು ವೃತ್ತಿಪರ ಜೀವನಕ್ಕೆ ಹೇಗೆ ಅನ್ವಯಿಸುತ್ತೆ?
ಇದರ ಪ್ರಸ್ತುತತೆ ಹಿಂದೆಂದಿಗಿಂತಲೂ ಇಂದು ಹೆಚ್ಚು ತೀಕ್ಷ್ಣವಾಗಿದೆ. ಡಿಜಿಟಲ್ ಜೀವನವನ್ನೇ ತೆಗೆದುಕೊಳ್ಳಿ. ಸಾಮಾಜಿಕ ಮಾಧ್ಯಮವನ್ನ ಗಂಟೆಗಟ್ಟಲೆ ಬಳಸುವುದರಿಂದ ನಮ್ಮ ಸಮಯ ವ್ಯರ್ಥವಾಗುತ್ತೆ, ನಮ್ಮ ಮಾನಸಿಕ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಮತ್ತು ನಮ್ಮ ನಿಜ ಜೀವನದ ಸಂಬಂಧಗಳನ್ನು ಹಾಳು ಮಾಡುತ್ತೆ ಅನ್ನೋದು ನೂರಾರು ಅಧ್ಯಯನಗಳಿಂದ ಸ್ಪಷ್ಟವಾಗಿ ಸಾಬೀತಾಗಿದೆ.
ಇದು ನಮಗೂ ಗೊತ್ತಿದೆ.
ಅದು ಗೊತ್ತಿದೆ, ಆದರೂ ಆ ರೀಲ್ಗಳನ್ನು ಸ್ಕ್ರಾಲ್ ಮಾಡೋದನ್ನು ನಿಲ್ಲಿಸಲಾಗೋದಿಲ್ಲ. ಇದೊಂದು ರೀತಿಯ ಜಾರಿಕೆ.
ನಿಜ.
ಇನ್ನೊಂದು ಉದಾಹರಣೆ ಅಂದ್ರೆ, ಒಂದು ಸುಳ್ಳು ಸುದ್ದಿಯನ್ನ ನೋಡಿದಾಗ ನಮ್ಮ ಮನಸ್ಸಿನ ಮೂಲೆಯಲ್ಲಿ ಅದು ಸುಳ್ಳಿರಬಹುದು ಅಂತ ಅನ್ಸಿದ್ರೂ ಅದನ್ನು ಪರಿಶೀಲಿಸದೆ, ಅದರ ಸತ್ಯಾಸತ್ಯತೆ ತಿಳಿಯದೆ, ಅದು ನಮ್ಮ ಅಭಿಪ್ರಾಯವನ್ನ ಸಮರ್ಥಿಸುವುದರಿಂದ ತಕ್ಷಣ ಫಾರ್ವರ್ಡ್ ಮಾಡುವುದು.
ಇದು ಸ್ಪಷ್ಟ ಸಾಕ್ಷ್ಯವನ್ನು ನಿರ್ಲಕ್ಷಿಸಿ ಜಾರಿದಂತೆ.
ಎಕ್ಸಾಕ್ಟ್ಲಿ.
ಬಹಳ ಮುಖ್ಯವಾದ ಅಂಶ. ಇದು ನಮ್ಮ ವೃತ್ತಿಪರ ಜೀವನದಲ್ಲೂ ಇದೇ ರೀತಿ ಕೆಲಸ ಮಾಡುತ್ತಲ್ವಾ?
ಖಂಡಿತ.
ಕೆಲಸದಲ್ಲಿ, ವ್ಯಾಪಾರದಲ್ಲಿ ನಿಯಮಗಳು ಮತ್ತು ನೈತಿಕತೆಗಳು ಸ್ಪಷ್ಟವಾಗಿರುತ್ತವೆ.
ಹೌದು. ಉದಾಹರಣೆಗೆ, ತೆರಿಗೆಯನ್ನು ತಪ್ಪಿಸಲು ಸುಳ್ಳು ಲೆಕ್ಕ ತೋರಿಸುವುದು ತಪ್ಪು ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಪ್ರಾಮಾಣಿಕವಾಗಿ ವ್ಯಾಪಾರ ಮಾಡಬೇಕಂತಲೂ ಗೊತ್ತು. ಆದರೂ ಸ್ವಲ್ಪ ಹೆಚ್ಚು ಲಾಭ ಮಾರಿಕೊಳ್ಳೋಣ ಅಥವಾ ಎಲ್ಲರೂ ಮಾಡ್ತಾರೆ, ನಾನ್ ಮಾಡ್ದಿದ್ರೆ ನಷ್ಟ ಅಂತ ಯೋಚಿಸಿ ಗುಣಮಟ್ಟದಲ್ಲಿ ವಂಚಿಸುವುದು ಅಥವಾ ಸುಳ್ಳು ಹೇಳುವುದು.
ಶಾರ್ಟ್ಕಟ್ಗಳನ್ನು ಹುಡುಕುವುದು.
ಹೌದು. ಹಲಾಲ್ ಮಾರ್ಗದಲ್ಲಿ ಸಂಪಾದಿಸುವುದು ಸ್ವಲ್ಪ ಕಷ್ಟ, ಅದಕ್ಕೆ ಶ್ರಮ ಬೇಕು ಅಂತ ಅನಿಸಿದಾಗ ಸುಲಭವಾದ ಆದರೆ ತಪ್ಪಾದ ಶಾರ್ಟ್ಕಟ್ಗಳನ್ನು ಹುಡುಕುವುದು. ಇವೆಲ್ಲವೂ ಈ ಆಯತ್ನ ಎಚ್ಚರಿಕೆಯ ವ್ಯಾಪ್ತಿಗೆ ಬರುತ್ತೆ.
ನಮಗೆ ಜ್ಞಾನವಿರುವ ಕಾರಣ ನಮ್ಮ ಜವಾಬ್ದಾರಿ ಕೂಡ ಹೆಚ್ಚಾಗಿರುತ್ತೆ. ನನಗೆ ಗೊತ್ತಿರ್ಲಿಲ್ಲ ಅಂತ ಹೇಳುವ ಅವಕಾಶ ನಮಗಿಲ್ಲ.
ಇಲ್ಲವೇ ಇಲ್ಲ.
ಹಾಗಾದ್ರೆ ಈ ಇಡೀ ಚರ್ಚೆಯ ಸಾರಾಂಶ ಅಂದ್ರೆ, ಜ್ಞಾನವು ಒಂದು ದೊಡ್ಡ ಜವಾಬ್ದಾರಿಯನ್ನು ಹೊತ್ತು ತರ್ತದೆ.
ಹೌದು.
ಜ್ಞಾನ ಕೇವಲ ಮಾಹಿತಿಯಲ್ಲ, ಆಖಿರತ್ ಅಂದ್ರೆ ಪರಲೋಕದ ದೃಷ್ಟಿಕೋನದಿಂದ ಇದರ ಮಹತ್ವವೇನು? ನಿಖರವಾಗಿ ಇದೇ ಈ ಆಯತ್ನ ತಿರುಳು. ಜ್ಞಾನ ಅಂದ್ರೆ ಜವಾಬ್ದಾರಿ. ಜ್ಞಾನ is equal to ಜವಾಬ್ದಾರಿ.
ಹೌದು. ಒಬ್ಬ ವ್ಯಕ್ತಿಗೆ ಎಷ್ಟು ಹೆಚ್ಚು ಸ್ಪಷ್ಟ ಸಾಕ್ಷಿಗಳು ಸಿಗುತ್ತವೆಯೋ ಪರಲೋಕದಲ್ಲಿ ಅವನ ಲೆಕ್ಕಾಚಾರ ಅಷ್ಟು ಗಂಭೀರವಾಗಿರುತ್ತೆ. ಏನೂ ತಿಳಿಯದ ಒಬ್ಬ ಅನಕ್ಷರಸ್ಥ ಹಳ್ಳಿಯವನು ಮಾಡುವ ತಪ್ಪು ಮತ್ತು ಎಲ್ಲವನ್ನೂ ಓದಿ ತಿಳಿದು ಉಪನ್ಯಾಸಗಳನ್ನು ಕೇಳಿ ಉದ್ದೇಶಪೂರ್ವಕವಾಗಿ ತಪ್ಪು ಮಾಡುವ ಒಬ್ಬ ಜ್ಞಾನಿಯ ತಪ್ಪಿನ ನಡುವೆ ದೊಡ್ಡ ಅಂತರವಿದೆ. ಪರಲೋಕದಲ್ಲಿ ನನಗೆ ಎಲ್ಲವೂ ಗೊತ್ತಿತ್ತು, ಆದರೆ ನಾನು ನಿರ್ಲಕ್ಷ್ಯ ವಹಿಸಿದೆ ಅಂತ ಹೇಳುವುದಕ್ಕಿಂತ ದೊಡ್ಡ ನಷ್ಟ, ದೊಡ್ಡ ವಿಷಾದ ಮತ್ತೊಂದಿಲ್ಲ.
ಹೌದು.
ಅಲ್ಲಾಹನು ನಾನು ನಿನಗೆ ತಿಳುವಳಿಕೆ ನೀಡಿದ್ದೆ, ಸ್ಪಷ್ಟ ಮಾರ್ಗ ತೋರಿಸಿದ್ದೆ, ಆದರೂ ನೀನು ಯಾಕೆ ಜಾರಿದೆ ಎಂದು ಕೇಳಿದಾಗ ನಮ್ಮ ಬಳಿ ಯಾವ ಉತ್ತರವಿರುತ್ತೆ?
ಇದು ನಿಜಕ್ಕೂ ನಮ್ಮನ್ನು ಆತ್ಮಾವಲೋಕನಕ್ಕೆ ತಳ್ಳುವ ಯೋಚನೆ. ಇಂದಿನ ಈ ಚರ್ಚೆಯಿಂದ ನಾವು ಕಲಿಯಬಹುದಾದ ಪ್ರಮುಖ ಪಾಠಗಳನ್ನು ಒಮ್ಮೆ ಒಟ್ಟುಗೂಡಿಸೋಣ.
ಖಂಡಿತ.
ಮೊದಲನೆಯದಾಗಿ, ಜ್ಞಾನ ಬಂದಾಗ ಅದರ ಜೊತೆಗೆ ಕೃತಿಯೂ ಬರಬೇಕು. ಜ್ಞಾನ ಕೇವಲ ಸಂಗ್ರಹಿಸುವುದಕ್ಕಲ್ಲ, ಪಾಲಿಸುವುದಕ್ಕೆ.
ನಿಜ.
ಎರಡನೆಯದಾಗಿ, ಸರಿ ದಾರಿಯಲ್ಲಿ ನಡೆಯುವುದನ್ನು ಮುಂದೂಡುವುದು ಅತ್ಯಂತ ಅಪಾಯಕಾರಿ. ನಾಳೆ ಸರಿಪಡಿಸಿಕೊಳ್ಳುತ್ತೇನೆ ಅನ್ನೋದು ಶೈತಾನನ ಅತಿದೊಡ್ಡ ತಂತ್ರಗಳಲ್ಲಿ ಒಂದು.
ಹೌದು ಹೌದು.
ಮತ್ತು ಮೂರನೆಯದಾಗಿ, ಅಲ್ಲಾಹನು ಸರ್ವಶಕ್ತನೂ ಹೌದು, ಪರಮ ನ್ಯಾಯವಂತನೂ ಹೌದು. ಅವನ ಹಿಡಿತದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ, ಆದರೆ ಅವನ ನ್ಯಾಯವು ಎಂದಿಗೂ ಜ್ಞಾನ ಮತ್ತು ಕರುಣೆಯಿಂದ ಹೊರತಾಗಿರುವುದಿಲ್ಲ.
ಆಧಾರಗಳಲ್ಲಿ ಒಂದು ಸುಂದರವಾದ ರೂಪಕವನ್ನು ನೀಡಲಾಗಿದೆ.
ಸತ್ಯದ ದಾರಿಯಲ್ಲಿ ನಡೆಯುವುದು ಒಂದು ಏರು ದಾರಿಯಲ್ಲಿ, ಅಂದ್ರೆ ಅಪ್ಹಿಲ್ ಸಾಗಿದಂತೆ.
ಓಕೆ.
ಅದಕ್ಕೆ ಪ್ರಯತ್ನ, ಶ್ರಮ ಮತ್ತು ನಿರಂತರವಾದ ಗಮನ ಬೇಕು, ಗುರುತ್ವಾಕರ್ಷಣೆಯ ವಿರುದ್ಧ ಸಾಗಿದಂತೆ. ಆದರೆ ಜಾರುವುದು ಇಳಿಜಾರಿನಲ್ಲಿ ನೀರು ಹರಿದಂತೆ. ಅದಕ್ಕೆ ಯಾವುದೇ ಪ್ರಯತ್ನ ಬೇಕಿಲ್ಲ, ಅದು ಬಹಳ ಸುಲಭ ಮತ್ತು ಸಹಜವಾಗಿ ನಡೆದು ಹೋಗುತ್ತೆ.
ನಿಜ.
ಜ್ಞಾನವೆಂಬ ಬೆಳಕು ಸಿಕ್ಕಿದ ಮೇಲೆ ನಾವು ಕಷ್ಟವಾದರೂ ಆ ಏರುದಾರಿಯನ್ನೇ ಆಯ್ಕೆ ಮಾಡಿಕೊಳ್ಬೇಕು ಅನ್ನೋದು ಇದರ ಸಂದೇಶ. ಯಾಕೆಂದ್ರೆ ಸುಲಭವಾಗಿ ಕಾಣುವ ಆ ಇಳಿಜಾರು ನಮ್ಮನ್ನು ಪತನದತ್ತಲೇ ಕೊಂಡೊಯ್ಯುತ್ತದೆ.
ಅದ್ಭುತವಾದ ರೂಪಕ. Sticking to the right path is an active effort, slipping is passive.
ಹೌದು.
ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ನಮ್ಮನ್ನು ನಾವೇ ಕೇಳಿಕೊಳ್ಳಬೇಕಾದ ಕೆಲವು ಪ್ರಶ್ನೆಗಳಿವೆ. ನನಗೆ ತಿಳಿದಿರುವ ಸತ್ಯಗಳಲ್ಲಿ ಯಾವುದನ್ನೂ ಪಾಲಿಸಲು ನಾನು ವಿಳಂಬ ಮಾಡುತ್ತಿದ್ದೇನೆ? ಅದು ನಮಾಜ್ ಆಗಿರಬಹುದು, ಪೋಷಕರೊಂದಿಗೆ ಉತ್ತಮವಾಗಿ ವರ್ತಿಸುವುದಾಗಿರಬಹುದು, ಅಥವಾ ಹರಾಮ್ ಆದಾಯದಿಂದ ದೂರವಿರುವುದಾಗಿರಬಹುದು.
ಖಂಡಿತ.
ಮತ್ತು ಇನ್ನೊಂದು ಪ್ರಶ್ನೆ, ಈ ಜಾರಿಕೆ ನನ್ನ ಜೀವನದಲ್ಲಿ ಯಾವ ಸಣ್ಣ ನಿರ್ಲಕ್ಷ್ಯದ ಹಂತದಲ್ಲಿ ಆರಂಭವಾಯಿತು? ಅದನ್ನು ಗುರುತಿಸಿದರೆ ಸರಿಪಡಿಸಿಕೊಳ್ಳಲು ಸುಲಭವಾಗಬಹುದು.
ಮತ್ತು ಕೊನೆಯದಾಗಿ ಒಂದು ಚಿಂತನೆ, ಈ ಆಯತ್ ಜಾರುವಿಕೆಯ ಅಂದ್ರೆ ಜಲಲ್ ಬಗ್ಗೆ ಎಚ್ಚರಿಸುತ್ತದೆ.
ಹೌದು.
ಜಾರುವಿಕೆಯ ವಿರುದ್ಧ ಪದ ಸ್ಥಿರತೆ, ಅಂದ್ರೆ ಇಸ್ತಿಖಾಮತ್.
ಸ್ಥಿರತೆ.
ಸ್ಪಷ್ಟ ಸಾಕ್ಷಿಗಳು ಬಂದ ನಂತರ ನಮ್ಮ ನಿಜವಾದ ಸವಾಲು ಕೇವಲ ಜಾರದೆ ಇರುವುದು ಮಾತ್ರವಲ್ಲ, ಬದಲಿಗೆ ಆ ಜ್ಞಾನದ ಮೇಲೆ ಸ್ಥಿರವಾಗಿ ನಿಲ್ಲಲು ಸಕ್ರಿಯವಾಗಿ ಪ್ರಯತ್ನಿಸುವುದು.
ನಿಂತ ನೀರಾಗದೆ ನಿರಂತರವಾಗಿ ಮುನ್ನಡೆಯುವ ಪ್ರಯತ್ನ.
ಹೌದು, ಜಾರಿಕೆಗಳಿಂದ ಪ್ರಲೋಭನೆಗಳಿಂದ ತುಂಬಿರುವ ಈ ಜಗತ್ತಿನಲ್ಲಿ ಆ ಸ್ಥಿರತೆಯನ್ನು ಗಳಿಸುವುದು ಹೇಗೆ? ಈ ಪ್ರಶ್ನೆ ನಮ್ಮ ಮುಂದಿನ ಆಧ್ಯಾತ್ಮಿಕ ಪಯಣಕ್ಕೆ ದಾರಿದೀಪವಾಗಬಹುದು.
ಒದಗಿಸಲಾದ ಆಧಾರಗಳಲ್ಲಿರುವ ದುವಾದೊಂದಿಗೆ ಈ ಚರ್ಚೆಯನ್ನು ಮುಗಿಸೋಣ. ಯಾ ಅಲ್ಲಾಹ್, ನೀನು ತೋರಿಸಿದ ಸ್ಪಷ್ಟ ಮಾರ್ಗದ ಮೇಲೆ ಸ್ಥಿರವಾಗಿರಲು ನಮಗೆ ತೌಫೀಕ್ ನೀಡು. ಜ್ಞಾನ ಬಂದ ಬಳಿಕ ಜಾರಿಕೆಯಾಗದಂತೆ ನಮ್ಮ ಹೃದಯಗಳನ್ನು ಕಾಪಾಡು. ನಿನ್ನ ಜ್ಞಾನಪೂರ್ಣ ನ್ಯಾಯದಲ್ಲಿ ನಮ್ಮನ್ನು ರಕ್ಷಿಸು. ಆಮೀನ್ ಯಾ ರಬ್ಬಲ್ ಆಲಮೀನ್.